ಯಾಸಿನ್ ಕಿತ್ತೂರ್ ಸಾರಥ್ಯದ Hay Malaprabha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತ್ರಿವೇಣಿ ಬಡಿಗೇರ್.
ಡಿ ಸಿ ಸಾಹೇಬರು, ನಮ್ಮ ಕಾರ್ಪೊರೇಷನ್ ಕಮಿಷನರ್ ಸಾಹೇಬರು, ಡೈರೆಕ್ಟರ್ ಮತ್ತೆಲ್ಲ ಡಾಕ್ಟರ್ಸ್, ಎಚ್ ಒ ಡಿಸ್. ನಾವು ಇವತ್ತು ಕೋವಿಡ್ ಬಗ್ಗೆ ಮೀಟಿಂಗ್ ತೆಗೆದ್ವಿ. ಇಲ್ಲೂ ಏನು ಕೇಸಸ್ ಆಗಲಿಲ್ಲ, ಏನು ಬಂದಿಲ್ಲ. ಲಾಸ್ಟ್ ಟೈಮ್ ಏನಾಗಿತ್ತು, ಏಕ್ದಮ್ ಸಡನ್ ಕೇಸಸ್ ಹೆಚ್ಚಾಗಿತ್ತು, ಪ್ರಿಪೇರ್ಡ್ನೆಸ್ ಇರಲಿಲ್ಲ. ಅದರ ಸಲುವಾಗಿ ಒಂದು ಪ್ರಿಪರೇಟರಿ ಮೀಟಿಂಗ್ ಅದು ಮಾಡಿ ನಾವು ಮಾಡಿದ್ದೇವೆ. ಏನಾಯ್ತಂದ್ರೆ let us be prepared. ಮತ್ತು ಒಂದು ಡೈರೆಕ್ಟರ್ ಸಾಹೇಬರು ಬೆಡ್ಸ್ ಅಲಾಟ್ ಮಾಡಿಟ್ಟಿದ್ದಾರೆ, ಒಂದು ವಾರ್ಡ್ ಇಟ್ಟಿದ್ದಾರೆ, ಆಕ್ಸಿಜನೇಟೆಡ್ ಬೆಡ್ಸ್ ಇಟ್ಟಿದ್ದಾರೆ, I C use ಇದೆ, ವೆಂಟಿಲೇಟರ್ಸ್ ಇದೆ, ಏನು ಏನೂ ಪ್ರಾಬ್ಲಮ್ ಇಲ್ಲ. ಮತ್ತು ನಮ್ಮ ಸ್ಟೇಟ್ದಲ್ಲೇ ಅಷ್ಟಿಲ್ಲ ಕೇಸಸ್, ತೆಲಂಗಾಣ ಮತ್ತು ಕೇರಳದಲ್ಲೇ ಇದೆ. ಬಟ್ ಸ್ಟಿಲ್ ಪ್ರಿಪೇರ್ಡ್ ಆಗಬೇಕು ನಾವು. ಯಾವಾಗೂ ಲಾಸ್ಟ್ ಟೈಮ್ ಸ್ವಲ್ಪ ಬ್ಯಾಕ್ ಫುಟ್ದಲ್ಲೇ ಯಾರಿಗೆ ಗುರ್ತಿರ್ಲಿಲ್ಲ, ಪೂರ್ಣ ಜಗತ್ತಲ್ಲೇ ಯಾರಿಗೂ ಗುರ್ತಿತ್ತು, ಯಾರು ಇರಲಿಲ್ಲ, ಏನು ಮೆಡಿಸಿನ್ ಕೊಡಬೇಕು, ಏನು ಮಾಡಬೇಕು ಅಂತ. ಈಗ ಅಟ್ಲೀಸ್ಟ್ ನಮಗೆ ಗುರ್ತಿದೆ. ಮತ್ತು ಈ ಸ್ಟ್ರೇನ್ ಏನಿದೆ, ಏನು ಪ್ಯಾನಿಕ್.
ಎಚ್ ಅವರು ಮತ್ತೆ ಬಿಮ್ಸ್ ಡೈರೆಕ್ಟರು, ಮಾನ್ಯ ಶಾಸಕರ ನೇತೃತ್ವದಲ್ಲಿ ನಾವೆಲ್ಲ ಮೀಟಿಂಗ್ ಮಾಡಿದ್ದೇವೆ. ಸೊ ಎಲ್ಲ ಸಿದ್ಧತೆಗಳು ಸುಮಾರು ಒಂಬತ್ತು ನೂರ ಎಂಟು ಕೋವಿಡ್ ಆಕ್ಸಿಜನೇಟೆಡ್ ಬೆಡ್ಸ್ಗಳು ಇದೆ ನಮ್ಮ ಬಿಮ್ಸ್ ಆಸ್ಪತ್ರೆಯಲ್ಲಿ. ಸೆವೆಂಟಿ ಏಟ್ ವೆಂಟಿಲೇಟರ್ಸ್ದು ಇದೆ. ಸೊ ಎಲ್ಲ ವರ್ಕಿಂಗ್ ಕಂಡೀಷನಲ್ಲಿ ಇದೆ. ಸೊ ಎಲ್ಲರಿಗೂ ಕೂಡ ರೆಡಿ ಕಂಡೀಷನಲ್ಲಿ ಇರೋದಕ್ಕೆ ನಾವು ಹೇಳಿದ್ದೇವೆ. ಸೊ ಜಾಸ್ತಿ ಆದರೂ ಕೂಡ ನಾವು ಇದನ್ನು ಮಾಡೋಂಗೆ. ಸೊ ಎಲ್ಲ ಆ, ಯಾಕಂದ್ರೆ ಆಲ್ರೆಡಿ ನಾವು ಕೋವಿಡ್ ಫೇ ಇದನ್ನ ಫೇಸ್ ಒನ್ನು ಟೂ ತ್ರೀ ಎಲ್ಲ ನೋಡಿದ್ದೇವೆ. ಸೊ ಎಲ್ಲರಿಗೂ ಅನುಭವ ಇದೆ. ಸೊ ಹಿಂದೆ ಏನು ತಪ್ಪುಗಳು ಆಗಿದೆ, ಯಾವುದು ತಪ್ಪು ಮರುಕಳಿಸದಂತೆ ಈ ರೀ ಈ ಆ, ಸತಿ ಕೆಲಸ ಮಾಡೋದಕ್ಕೆ ನಾವೆಲ್ಲ ನಿರ್ದೇಶನಗಳನ್ನು ಕೊಟ್ಟಿದ್ದೇವೆ.
ಸರ್, ಈಗ ಮಹಾರಾಷ್ಟ್ರ ಮತ್ತು ತೆಲಂಗಾಣ ಅಂದ್ರೆ ಗಡಿ ಗೋವಾದ ಚೆಕ್ ಪೋಸ್ಟ್ ಕೇರಳದಿಂದ ಸಾಕಷ್ಟು ಜನನ್ನು.
ಈಗ ಈ- ಈಗ ಆ, ಇವತ್ತು ಸರ್ಕಾರದ ಹಂತದಲ್ಲಿ ಆ, ಇವತ್ತು ಮೀಟಿಂಗ್ಗಳು ಆಗ್ತಾ ಇದೆ. ಸೊ ಸರ್ಕಾರ ಯಾವುದು ಆ ಥರ ಬಾರ್ಡರ್ ಚೆಕಿಂಗ್ ಬಗ್ಗೆ ಅಥವಾ ಬಾರ್ಡರ್ ಏರಿಯಾದ ಬಗ್ಗೆ ನಿಗಾದಕ್ಕೆ ಮೋಸ್ಟ್ಲಿ ಇವತ್ತು ಮತ್ತೆ ನಮಗೆ ಹೊಸ ನಿರ್ದೇಶನಗಳು ಬರುತ್ತೆ. ಸೊ ಸರ್ಕಾರ ಏನು ನಿರ್ಧಾರಗಳನ್ನು ತಗೊಳುತ್ತೆ ಅದನ್ನು ನಾವು ಚಾಚು ತಪ್ಪದೆ ಅಚ್ಚುಕಟ್ಟಾಗಿ ನಿಭಾಯಿಸ್ತೇವೆ.
ಸರ್, ಕಿಟ್ಗಳು ಏನಾದರೂ ಕೊರತೆ ಇದಾವ?
ಕಿ- ಕಿಟ್ಗಳನ್ನ ಈಗಾಗಲೇ ನಾವು ಕೇಳಿದ್ದೇವೆ. ಹಾ, ಕೊರತೆ ಅಂತ ಇಲ್ಲ ನಮ್ಗೆ, ಯಾಕಂದ್ರೆ ಮುಂದೆ ಇನ್ನೂ ಜಾಸ್ತಿ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಈಗಾಗಲೇ ನಾವು ಹೊಸ ಕಿಟ್ಗಳಿಗೆ ಬರ್ದಿದ್ದೇವೆ. ಹೊಸ ಕಿಟ್ಗಳು ಡಿಸ್ಪ್ಯಾಚ್ ಮಾಡಿದಾರಂತೆ. ಸೊ ನಾಳೆನೇ ನಮಗೆ ಡಿ ಎಚ್ ಅವರಿಗೆ ಹೊಸ ಕಿಟ್ಗಳು ಸಿಗ್ತಾ ಇದೆ.
ವ್ಯಾಕ್ಸಿನೇಷನ್.
Vaccination start.
Vaccination ಏನು ಎಲ್ಲ hundred percent hundred percent vaccination ಆಗಿದೆ. ಸೊ ಎಲ್ಲರಿಗೂ ವ್ಯಾಕ್ಸಿನೇಷನ್ ಆಗಿರೋದ್ರಿಂದಾನೇ ಈ ಸತಿ ಏನು ಅಷ್ಟು ಜಾಸ್ತಿ ಏನು ಸಮಸ್ಯೆ ಆಗಲ್ಲ.
ಸಿಎಂ ಅವರು ಇವತ್ತು ಅವಶ್ಯಕತೆ ಬಿದ್ದರೆ ವ್ಯಾಕ್ಸಿನೇಷನ್ ಕೂಡ ಮಾಡಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಆ ಲಸಿಕೆಗಳೆಲ್ಲವೂ ಕೂಡ ಇದಾವ?
ಖಂಡಿತವಾಗಿನೂ. ಅದಕ್ಕೆ ಇವತ್ತು ಏನು, ಯಾಕಂದ್ರೆ ನಾವು ಇಲ್ಲಿ ಮೀಟಿಂಗ್ ಮಾಡ್ತಾ ಇದ್ವಿ, ಅಲ್ಲಿನೂ ಮೀಟಿಂಗ್ ಆಗಿದೆ. ಇವತ್ತು ಏನು ಯಾಕಂದ್ರೆ ನಮಗೆ ಇವತ್ತು ಈವ್ನಿಂಗ್ ಅನ್ನೋಷ್ಟಿಗೆ ಎಲ್ಲ ಕನ್ಸಾಲಿಡೇಟೆಡ್ ಹೊಸ ಮಾರ್ಗಸೂಚಿಗಳು ಬರುತ್ತೆ. ಏನು ರಾಜ್ಯ ಸರ್ಕಾರದಿಂದ ಮಾರ್ಗಸೂಚಿ ಬರುತ್ತೆ ಅದನ್ನ ಕಡ್ಡಾಯವಾಗಿ ನಾವು ಅನುಸರಿಸ್ತೇವೆ.
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ Hay Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.